ಮೈಲಾರಿ ಅಣ್ಣ, ನಮ್ಮ ಅಕ್ಕ ನೋಡಿ ಕರೆಕ್ಟ್.
ಅವ್ವ ಮೈಲಾರಿ ಅಣ್ಣ ಬಾ ಬಾ.
ಅವಿ
ಅವೇ
ಅಥವಾ ತಡಿ ಅವಿ ಆಯ್ರ ಬಂದ ತಡಿ ಆಯ್ರ ಕೊಟ್ರು. ಹಾ ಬಾವಿ. ಹಾ ಮಾತಾಡ, ತಿಂಡಿದ್ರ ಮಾತಾಡ, ತಿಂಡಿದ್ರ ಮಾತಾಡ.
ಅವೇ ಇಂಡಿ ತಾಲೂಕಿಗೆ ಬಂದು ತಿಂಡಿ ಬಗ್ಗೆ ಮಾತಾಡಬೇಡ. ಏ
ದಂಡಿಗೆ ಎದ್ರಿಲ್ಲ, ಓಯ್ ದಂಡಿಗೆ ಎದ್ರಿಲ್ಲ, ದಾಳಿಗೆ ಎದ್ರಿಲ್ಲ, ಗಂಡು ಹುಡ್ರಿಗೆ ಅನ್ಸ್ತೀವನ?
ನಿನಗೆ ಗೊತ್ತಿಲ್ಲ ಇಂಡಿ ಮಂದಿದ.
ಹಾ
ಯಾಕ ಇವತ್ತಿಗೆ ಊರಿಗೆ ಹೋಗಲ್ಲ ಅನ್ಸುತ್ತ.
ನಾನು ನಮ್ಮ ತಂಗಿ ಬಾ ತಂಗಿ ಇನ್ನೊಬ್ಬಕ್ಕಿದಾಳ
ಬಾ ಎಲ್ಲರೂ ತಂಗ್ಯಾರ ಬರ್ರಿ ಬರ್ರಿ, ಒಂದ್ ತೊಂದ್ರ ಒಂದ್ ಫ್ರೀ ಬರ್ರಿ.
ಬರ್ರಿ. ಒಂದ್ ತಗೊಂಡ್ರ ಒಂದ್ ಪಿ
ನಾ ಅವ್ರಿಗೇನಾತೀನಿ
ಐ ಒಂದ ನಿಗುದಿಲ್ಲ, ಒಂದ ಮಾಡ್ಕೊಂಡದ್ ನಿಗುಲ್ಲ, ಮತ್ತೊಂದ್ ಫ್ರೀ ಅಂತ.
ನೋಡಲ್ಲ ನಮ್ಮ ಕಾಕ ಏನಂತ ನೋಡಲ್ಲಿ, ಅಲ್ಲೇನಂತ ಗೊತ್ತನ ಕಾಕ ಏನಂತ ಗೊತ್ತನ?
ಏನು
ಮಂದಿ ಭಾಳ ಐತಿ ಅಂತ ಸುಮ್ಮದಿನ ಬಾತ.
ಅಂದ್ರ ನಮ್ಮ ಅಕ್ಕ ನೋಡಿ ಫಿದಾ ಆಗ್ಯಾನ.
ಹಲೋ ಹಲೋ
ನಿಮ್ಮ ಅಕ್ಕ ನೋಡಿ ಫಿದಾ ಆಗಿಲ್ಲವ.
ಹಾ
ಮತ್ತ
ಬ್ಯಾಡ ಬಾ
ತಂಗಿ ನೋಡಿ
ಮಾವ ಕರೆ ಹೇಳ, ನಮ್ಮ ಅಕ್ಕ ನೋಡಿ ಫಿದಾ ಆಗ್ಯಾನ, ಅದಕ್ಕೆ ಮುಂದೆ ಬಂದ್ ಕುಂತಾನ. ಫಸ್ಟ್ ಪಾಳೆ ಫಸ್ಟ್ ಪಾಳೆ.
ಅಣ್ಣ, ನನಗೊಂದು ಸಂಶಯ ಐತಿಪ್ಪ.
ಅವಿ ಬ್ಯಾಡ ಬಿಡು.
ಏನದು?
ಏ ಅವಿ, ನನಗೊಂದು ಅನುಮಾನ ಐತಿ.
ಏನ್
ಏನು ಏನು
ಈ ಯೂಟ್ಯೂಬರ್ಸ್ ಮೊಬೈಲ್ ನೀ ಹಿಡಿಸ್ತೀಯ?
ಹಿಡಿಸ್ತಾಳ ಅಕ್ಕ, ಹಿಡಿಸ್ತಾಳ ಹಿಡಿಸ್ತಾಳ, ಹಿಂಗ ಅಂದೆ ಸೊರ್ಗ್ಲಕತ್ತಾಳ ನಮ್ಮ ಅಕ್ಕ.
ಕಮಿಟಿ ಅವ್ರೆಲ್ಲದಾರ ನಾ
ಬೇಕಾದಾಗ ಮಾವ ನೀ
ಬೇಕಾದಾಗ ಇನ್ನೊಬ್ಬಕಿ, ಬ್ಯಾಡಾದಾಗ ಮತ್ತೊಬ್ಬಕಿ.
ಅವಿ ನಿನ್ ಫೋನ್ ಯಾವ್ದು?
ಆ ಒನ್ ಪ್ಲಸ್
ಹಾ
ಸಿಮ್ ಹೆಸದ?
ಎರಡು ಏರ್ಟೆಲ್ ಜಿಯೋ.
ನಿನ್ನ ಮಕ್ಕಳ ಎರಡೆರಡು ಮೇಂಟೈನ್ ಮಾಡ್ತಾರ, ನಾ ನಾಲ್ಕು ಮಾಡೋದು ಏನು ತಪ್ಪ?
ಹಾ
ಓಯ್,
ನಾನು ಸೀಮಾ ಕಾರ್ಡ್ ಅಂದೆ.
ಹಂಗ ಹಂಗೆಲ್ಲ ಮೋಸ ಮಾಡಬಾರ್ದು.
ನೋಡ ಹಾ
ಹ್ಮ್ ಮೋಸ ಮಾಡ್ಬಾರ್ದು.
ಪಲ್ವಿ, ನಾಳೆ ಮುಂಜಾನೆ ಖಾಲಿ ಇದೇನ?
ವಾ ಹಾ ಖಾಲಿ ಇದೆ.
ಹ್ಞೂ ಖಾಲಿ ಇದಾಳ
ಅವ ನಮ್ಮ ಪಾನ್ಶಾಪ್ನ್ಯಾವ ಅಣ್ಣ ಫೋನ್ ಹಚ್ಚಿದ ಕಳಸಂದ ಅನ್ನೋ ಭೇಟಿಯಾಗ
ಅಕ್ಕ.
ಒಲ್ಲೆವಾ ಗಡಿ ದ್ವಾಡ್ದೈತಿ
ನೋಡಲ್ಲಿ ಕೈ ಮಾಡ್ತಾನ.
ಒಲ್ಲೆ ಒಲ್ಲೆ.
ಅಕ್ಕ ಅದು ನಿನ್ನ ಹೆಸರಲ್ಲೇ ಮಾಡ್ತಾರಂತ.
ಹಾ, ಅದನ್ನ ನಿನ್ನ ಹೆಸರಲ್ಲೇ ಮಾಡ್ತಿತ್ತು.
ಹೂ ಅನ್ನಕ್ಕ, ಹೂ ಅನ್ನು.
ಹಾ ಬ್ಯಾಡವಿ, ನಿಮ್ ತಂಗಿನ ಫ್ರೀ ಕರ್ಕೊಂಡ್ ಬಾ ಅಂದ್ರೆ ಏನ್ ಮಾಡ್ಲಿ? ಬ್ಯಾಡ
ಆ ಅಂಗಡಿಯವರು ನಮ್ಮ ಅಕ್ಕನ ಹೆಸರಲ್ಲಿ ಹಚ್ಚಬೇಕು.
ಅವಿ
ಅಂಗಡಿ ಹಚ್ಚೋದೇನ ಅವಿ?
ಅವಿ ಬ್ಯಾಡ
ಅಂಗಡಿನೂ ನಿಮ್ಮ ಹೆಸರಲ್ಲೇ, ಅಂಗಡಿ ಮುಂದಲ್ ಗಿಡನೂ ನಿಮ್ಮ ಹೆಸರಲ್ಲೇ.
ಬ್ಯಾಡವ ನಮಗ.
ಹಾ
ಏನು ಗಿಡ ಗಿಡ ಅಂದ್ರೆ ಏನ್ ಮಾಡಿ?
ಒಳಗಿನ ಬಾವ
ಅದು ಪ್ರಕೃತಿ, ನಾವಿದ್ದಂಗ. ಆ ಈ ಭೂಮಿ ತಾಯಿ ನಾವಿದ್ದಂಗ ನೋಡಲಿ ಗಂಗಾ.
ಹಾ, ಗಿಡ ನೀವಿದ್ದಂಗ ಹೌದಿಲ್ಲ?
ಆ ಕೇಳಿ
ಯಾತ್ಯಾತಾಗರ ಆಟ ಬೆಳೆದ ಅಂದ್ರ ಕಡ್ದಾರ ನೋಡಿ ಇವತ್ತ.
ಹಂಗ ಕೊಡ್ತಾರನು.
ನೀ ಬೇಜಾರು ಮಾಡ್ಕೋಬೇಡ, ನಾ ಅದೀನಿ. ನೀವು ನಿಂತಿದ್ ಯಾರು? ಭೂಮಿ ತಾಯಿ, ಭೂಮಿ ತಾಯಿ.
ನಿಮ್ಮವ್ ನಿನ್ನೇನು ಕುಕ್ಕರ್ ಮುಂದೆ ಹಡ್ದಾಳೆ ಏನ?
ಅಲ್ಲ ಅವಿ
ಯಾವಾಗ ಕುಕ್ಕರ್ ಚೀಲದ ಮಾಡ್ತ.
ಹೆಣ್ಣು ಭೂಮಿ ತಾಯಿಗೆ ಹೋಲಿಸ್ತೀವಿ ನಾವು.
ಅವಿ, ನನಗೆ ಹುರುಪ್ ಹೆಚ್ಚಾದ್ರ ಹಂಗನ.
ಹಾ ಮತ್ತ
ನಮಗ ಹುರುಪ್ ಹೆಚ್ಚಾದ್ರ ಬ್ಯಾರೆ ಅದಾವ ವ್ಯವಹಾರ.
ಅಕ್ಕ ಅದೇನೋ ಮಾಡ್ತಿಲ್ಲ ಬೇ ಮಾಡಕ್ಕದ.
ನಿಮಗ್ ಹುರುಪ್ ಹೆಚ್ಚಾದ್ರ ಏನು?
ನಮಗ್ ಹೆಚ್ಚಾದ್ರ ಡೈರೆಕ್ಟ್ ಇಂಡಿ ಹುಲಿನ.
ತಡಿ, ಆ ಕಾ ಫಾರೆಸ್ಟ್ ಆಫೀಸಿಗೆ ಫೋನ್ ಮಾಡ್ರಿ. ಹುಲಿಗಳು ಇಲ್ಯಾಕೆ ನಾಡ್ನ್ಯಾಗ ಅದಾವ, ಕಾಡಿಗೆ ಬಿಡ್ತೀವಿ. ಹಾ,
ಈ ಪ್ರಕೃತಿ, ಈ ಭೂಮಿ,
ಹೆಣ್ಣು ಹೆಣ್ಣು
ಹೆಣ್ಣು
ಈ ಹಚ್ಚ ಹಸಿರು.
ಹೆಣ್ಣು
ಬಾ, ಬಾಳ್ ಮುಂದೆ ಹೋಗ್ಬೇಡ, ಕಾಕಾದನ ಅಲ್ಲಿ.
ಅವಿ, ಈ ಕರೆಂಟ್ ಜ್ಯೋತಿ ಜ್ಯೋತಿ
ಜ್ಯೋತಿ ಜ್ಯೋತಿ.
ಇದನ್ನ ಇಲ್ಲ ಅಂದ್ರೆ ಇವ್ರು ಇಲ್ಲ.
ಹಾ, ನಾವಿಲ್ಲ ಅಂದ್ರೆ ಇವ್ರಿಲ್ಲ.
ಏನದ?
ಕರೆಂಟ್ ಜ್ಯೋತಿ.
ಜ್ಯೋತಿ, ಕರೆಂಟ್ ಜ್ಯೋತಿ
ನಾವಿಲ್ಲ ಅಂದ್ರೆ ನೀವಿಲ್ಲ.
ಹಾ,
ಅಲ್ಲ,
ಆ ಬರಬ್ಬರ ಹೇಳ.
ಯಾಕ? ನೀ ನೀ ನೋಡಿಲ್ಲ, ನಾವಿಲ್ಲ ಅಂದ್ರೆ ನೀವು ಇಲ್ಲ.
ನೀವಿಲ್ಲ, ನೀವಿಲ್ಲ.
ನೀ ಜ್ಯೋತಿ,
ಎಸ್
ಹಾ ಹೌದು.
ನೀವ್ ಬೆಳಕು ನೀಡೋರ್ ನೀವ.
ಬೇಡ.
ಹಾ ನಾವು ನಾವು
ಅಣ್ಣ ಸ್ವಲ್ಪ ಲೈಟ್ ಹರಿಸ್ತೀನ, ಒಂದ್ ಎರಡು ನಿಮಿಷ ಕೆಲಸ ಐತ್ರಿ.
ಯಾಕ?
ಬೆಳಗ. ಏಯ್ ಮೊದಲ, ಏಯ್ ಅಲ್ಲಿ ಬೆಳಕೇನ್ ನೋಡ್ತೆ?
ನಾವು ಹೇಳಿದ್ದು
ಮೊದಲ್ ನಿನ್ನ ಮನಿ ನೀ ಬೆಳಗ, ಬರೀ ಮಂದಿ ಮನಿ ಬೆಳಗಾಕ್ ಬಡ್ಕೋತಿಯಲ್ಲ.
ನನ್ ಹೆಣ್ಮಕ್ಳು ಟಾರ್ಚ್ ಹಚ್ರಿ, ಟಾರ್ಚ್ ಟಾರ್ಚ್ ಹಚ್ಬೇಕು.
ಯವ್ವ,
ಹಚ್ರಿ ಯವ್ವ, ಟಾರ್ಚ್ ಹಚ್ರಿ ಹಚ್ರಿ.
ಟಾರ್ಚ್ ಹಚ್ರಿ ನಮ್ಮ ಹೆಣ್ಮಕ್ಳು ಬೆಳಗ್ರಿ.
ನೋಡ, ಇಲ್ಲೊಂದ್ ಲೈಟಿಂಗ್ ಕಂಬದ ಹುಡ್ಕೊಂಡ್ ಟಾರ್ಚ್ ಐತೆ, ಅಲ್ಲೊಂದ್ ಐತೆ.
ಏ
ನಮ್ಮ ಹುಲಿಗಳ ಏ ಅಣ್ಣ ಟಾರ್ಚ್ ಹಚ್ರಪ್ಪ ನೋಡೋಣ, ಎರಡ್ ನಿಮಿಷ ಹೆಂಗ ಹಚ್ತೀರಿ ನೋಡೋಣ. ಟಾಕ್ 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 ಟಾಕ್. ಏ ಅಣ್ಣ ಬಂದ್ ಮಾಡತ್ತ. ಇದು ಒಬ್ಬ ದೋಸ್ತ ಕತ್ತಲಾಗದನಂದ್ರ ಬೆಳಗುಸೋರ್ ಯಾರಂದ್ರ ಇದ ನಮ್ಮ ದೋಸ್ತಿ ಬಳಗ ಮಾತ.
ನಮ್ ಹೆಣ್ಮಕ್ಳು ಮನ್ಯಾಗ ಬೆಳಗ್ತೀವಿ ನಾವು.
ಅವಿ, ನಾವು ಮನ್ಯಾಗ ಜೊ ಏ ಇವ ಇವ ಎಷ್ಟ್ ಹೊಟ್ಟೆ ಕಿಚ್ಚ, ನಾನು ಗಂಡುಡ್ರ ಕಡೆ ಇದೇನು
ಲೈಟ್ ಹಚ್ಚ
ಅಲ್ಲ ಅಕ್ಕ,
ಅವೇ.
ನಾನು ಸ್ವಿಚ್ ಆಫ್ ಮಾಡ್ತೀವಿ ತಡಿ.
ಏ ಅವೇ, ನೀ ಅವ್ನ್ ಕಾರ್ಯಕ್ರಮಕ್ಕೆ ಕರ್ಸಿರ್ಬೋದು, ಆದ್ರ ಅವನು ಗಣ ಅವತ್ ನಾವು ಗಪ್ಪ ಆತ ಅಲ್ಲ.
ಆ ಆ ನೋಡಲ್ಲಿ ನಮ್ಮ ಹೆಣ್ಮಕ್ಳ ಮನೆಗೆ ಜ್ಯೋತಿ ಜ್ಯೋತಿ ಬೆಳಗಿಸ್ತಾರ.
ಹೆಣ್ಣು ಸಂಸಾರದ ಕಣ್ಣು,
ಕಣ್ಣು.
ಆಹಾ
ಹೆಣ್ಣು ಸಂಸಾರದ ಕಣ್ಣು. ನಾವಿದ್ದಲ್ಲಿ ಎಲ್ಲೆಲ್ಲಿ ಬೆಳಕ, ನಾವಿದ್ದಲ್ಲಿ ಮನ್ಯಾಗ ಲಕ್ಷ್ಮಿ ಇದ್ದಂಗ ನಾವು.
ಹಾ,
ಹಾ, ಮನ್ಯಾಗ ಲಕ್ಷ್ಮಿ ಇದ್ದಂಗ
ಎಲ್ಲ ನಿಂಬದರ ಮುಗಿಸ್ರಿ, ನಾ ಕುಂದಿರ್ತೀನಿ.
ನಾವ ಹೆಚ್ಚು
ಈ ಪ್ರಕೃತಿ ಒಂದ್ ಹೆಣ್ಣು, ಈ ಭೂಮಿ ತಾಯಿ ಒಂದ್ ಹೆಣ್ಣು, ನೀವು ಹೆಚ್ಚು.
ನಾವ್ ಹೆಚ್ಚು.
ಅವು ಈ ಭೂಮಿ ತಾಯಿ ಹಚ್ಚ ಹಸಿರು ಆಗ್ಬೇಕಂದ್ರ, ಪ್ರಕೃತಿ ಸೌಂದರ್ಯ ಹೆಚ್ಚಾಗ್ಬೇಕಂದ್ರ ಮ್ಯಾಗೆದ್ದ ನಮ್ಮಪ್ಪ ಮಳೆರಾಯ ಭೂಮಿಗೆ ಬರ್ಬೇಕ ಅಂದ ನಿಮ್ಮ ಅವು ನಾಟ ನಡಿತೈತಿ ಶಾಂತವು.
ಅಂದ್ರ ನಮ್ಮವ್ವ ಗಂಗಾ ಗಂಗಾ ಇದ್ದಂಗ.
ಹಾ
ಶಿವನ್ ತಲೆ ಮೇಲೆ ಇರ್ತಾಳಲ್ಲ ಗಂಗಾ, ನಿಮ್ಮ ಅಪ್ಪನ ತಲೆ ಮ್ಯಾಗ ಗಂಗಾ ಗಂಗಾ ಇದ್ದಂಗ ನಮ್ಮವ್ವ.
ನೀ ಯಾಕ ಏ ಎಕ್ಸ್ಟ್ರಾ ಪ್ಲೇಯರ್ ನಡೆದಿಲ್ಲ ನೀ ಬೇಸ್.
ಹಾ, ಬಾ. ಗಂಗಾ ಇಲ್ಲ ಅಂದ್ರೆ ನಿಮ್ಮ ಅಪ್ಪಂದ ಏನ್?
ಹಂಗ ಅಂದ್ರೇನು ನಿಮ್ಮ ಮಾತಿನ ಪ್ರಕಾರ ಶಿವಪ್ಪ ಎಂತ ದೇವರಾದ್ರೂ ಕೂಡ ಆ ಶಿವಪ್ಪನ ತಲೆ ಮ್ಯಾಗ ಗಂಗಾದಳ ಅಂತ ಹೇಳತ್ತಿ.
ಯಾ ಶಾಂತಮ್ಮ ಅದಾಳ, ಗಂಗಾ ಶಾಂತಮ್ಮ.
ಅವೇ ಶಾ ನೋಡು ಶಾಂತಮ್ಮ ಯಾಕೆ ಬರ್ತಾಳೆ? ಏ ಆಯಿ ನೀವು ಹಳಮುಳ ಬರ್ಬೇಡ ನೀ.
ಹಾ ಗಂಗಮ್ಮ ಅದಾಳ.
ಶಿವಪ್ಪನ ತಲೆ ಮ್ಯಾಗ ಗಂಗಾ ಅದಾಳ ಒಪ್ಕೊಳ್ಳೋಣ, ಆದ್ರ ಗಂಗಾನ ತಲೆ ಮ್ಯಾಗ ಚಂದಪ್ಪ ಮಾಮ ಅದಾನ ಅನ್ನೋದು ನೆನಪಿರ್ಲಿ ಇವ್ರಿಗೆ.
ಹಾ
ನಿಮ್ ನಿಮ್ಮ ಚನ್ನಪ್ಪನ ಮ್ಯಾಗ ನಮ್ಮವ್ವ ಹಾಯ್ದು ಬರ್ತಾಳ ಗೊತ್ತೈತೇನು?
ನಿಮ್ಮವ್ವ ಹಾದ ಬರ್ಬೇಕಾದ್ರೆ ನಮ್ಮ ಅಪ್ಪನ ಪರ್ಮಿಷನ್ ಇರ್ಬೇಕಲ್ಲೇ.
ಹಲೋ ಹಲೋ, ನಮ್ಮವ್ವ ಅಲ್ಲಕ್ಕ, ನಮ್ಮವ್ವ ಹೆತ್ತು ಹೊತ್ತು ಎಷ್ಟಕ್ಕ?
ಆವಿ ಹಾ
ಒಂಬತ್ತು ತಿಂಗಳ ಒಂಬತ್ತು ತಿಂಗಳ ಹೆತ್ತು ಹೊತ್ತು ನಾವು ಸಾಕ್ದವ್ರು ಯಾರು?
ಆ
ಯಾರು?
ನಾವು.
ಹೆಣ್ಣು ಮಮ್ಮಿ ನಮ್ಮವ್ವ.
ವಾವ್ ಸೂಪರ್. ಬರ್ಲಿ ಅಣ್ಣ ಒಂದ್ಸರಿ ಜೋರ ಚಪ್ಪಾಳೆ ಬರ್ಲಿ. ಮಾತಿ ಏನ್ ಮಾತು ಹೇಳಿದಿಲ್ರಿ ಅವ್ವ ನಿಮ್ಮ ಮಗಳ?
ಆ ಮತ್ತ
ಒಂಬತ್ತು ತಿಂಗಳ ಹೆತ್ತು ಹೊತ್ತು ಸಾಕಿ ಭೂಮಿಗೆ ತಂದಂತಾಕಿ ಒಂದು ಹೆಣ್ಣು,
ಆ ನಮ್ಮ
ಹೌದು
ಈ ಭೂಮಿ ತಾಯಿ ಒಂದು ಹೆಣ್ಣು, ಹಡದಂತ ತಾಯಿ ಒಂದು ಹೆಣ್ಣು, ಹಿಂಗಾಗಿ ಹೆಣ್ಣ ಹೆಚ್ಚು.
ಹೊಡ್ರಿ ಹೊಡ್ರಿ.
ಹೌದು ಹೌದು.
ಅವೇ ನಮ್ಮ ಅಪ್ಪ ಇಲ್ಲ ಅಂದ್ರೆ ನಾ ಎಲ್ಲಿ ಬರ್ತಿದ್ನೆ?
ಆ
ನೋಡು, ನಮ್ಮವ್ವ ಬಗ್ಲ ಕುಂಸ್ಕೊಂಡು ಮುಂದಿನ ಜಗತ್ತು ತೋರಿಸ್ತಾಳ. ನೀವೇನ್ ಮಾಡ್ತೀರಿ?
ನಿಮ್ಮವ್ವ ಬಗಲ ಕುಂದರ್ಸ್ಕೊಂಡು ಓಣಿ ತೋರಿಸಿದ್ರೆ ನಮ್ಮಪ್ಪ ಹೆಗಲ ಮ್ಯಾಗ ಕುಂದರ್ಸಿ ಜಗತ್ತು ತೋರಿಸ್ತಾನ.
ಹೋಗುವಾಗ ನೀ ಏನ್ ತಗೊಂಡ್ ಹೋಗ್ತೀರಿ ಫಂಕ್ಷನ್ ಮುಗಿದ್ಮೇಲೆ?
ಹೋಗುವಾಗ ಏನಿಲ್ಲ, ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ, ಚಿಂತಿಲ್ಲ ಕೂಡುದೈತಿ ಜಂತಿಲ್ಲದ ಮನಿಯಾಗ.
ಆ ತಡಿ.
ಏನು ತೊಡಗುಲ್ಲ.
ಆಯ್ ದುಡ್ಡು ಲಕ್ಷ್ಮಿ ಲಕ್ಷ್ಮಿ
ಯಾಕೆ ತಗೊಂಡ್ ಹೋಗಂಗಿಲ್ಲ? ದುಡ್ಡು ದುಡ್ಡು ದುಡ್ಡಿಗೆ ಏನಂತಾರ?
ಕಮಿಟಿಯಾರ
ಯಾ
ಹಾ,
ಫೋನ್ ಪೇ ಮಾಡ್ತಾರ.
ಅದು ಲಕ್ಷ್ಮೀನೇ ಅಲ್ಲ.
ಲಕ್ಷ್ಮಿ ಲಕ್ಷ್ಮಿ ಅದು.
ಹಾ ಅಂದ್ರೇನು, ಕಮಿಟಿಯರ್ ಕಾರ್ಯಕ್ರಮ ಮುಗಿದಿಂದ ರೊಕ್ಕ ಕೊಡ್ತಾರ, ಅದಕ್ಕೆ ನಾರಾಯಣ ಅನ್ನೋದಲ್ಲ ಲಕ್ಷ್ಮಿನ ಅಂತಾರ ಕಾಕ. ಹಿಂಗಾಗಿ ಹೆಣ್ಣು ಹೆಚ್ಚಂತಾರ ಇವ್ರು.
ಹೌದು.
ಹೌದು ಕೇಳ, ಹೌದಲ್ಲ ಕಾಕ?
ಒಪ್ಪಗೊಳ್ಳೋಣ ಅಪ್ಪಿ.
ಏ, ಹೌದಲ್ಲ ಮಾವ? ಹಾ ಹಾ ಬೇವ
ಬೆಂಕಿ ಮಾತ್ನಿ, ಬೆಂಕಿ ಕಾಕ. ಈ ಜಗತ್ತಿನೊಳಗ ನಿಮ್ಮ ಲಕ್ಷ್ಮ ಒಂದು ಆಟ ನಡಿಬೇಕಂದ್ರ ಆನ ನೋಟ್ನ್ಯಾಗ ನಮ್ಮ ಅಪ್ಪ ಗಾಂಧಿ ತಾತ ಇರ್ಬೇಕು.
ಅವಿ
ಹಾ
ಅಂದಾಗ ನಿಮ್ಮ ಅವನ ಆಟ ನಡಿದೈತಿ.
ಓಕೆ, ನೋಟಿಗೆ ಗಟ್ಟಿಗೆ.
ಹಾ ಹೌದಲ್ಲ, ಹೌದು.
ಅದಕ್ಕ ಗಟ್ಟಿಗೆ ರಾಣಿ ಅನ್ನೋದಲ್ಲ, ರಾಜನ ಅಂತಾರ.
ಅದ್ರೊಳಗ
ಏನಂತೀರ ಅಣ್ಣ? ಹಾ
ನೀ ಏನ್ ಹೇಳ, ಅದಕ್ಕೆ ಲಕ್ಷ್ಮಿನೇ ಅನ್ನೋದು.
ಹಾ ಹಾ
ಹಾ
ಲಕ್ಷ್ಮಿ, ಹಾ ಲಕ್ಷ್ಮಿನೇ ಅಂತಾರೆ.
ಲಕ್ಷ್ಮಿ ಅನ್ನೋದಿಲ್ಲ.
ಏನೇ ಹೇಳು.
ಓಕೆ, ಒಂದ್ ಮಾತು ಕೇಳ್ತೀನಿ.
ಹಾ
ಹಾ ಹೇಳು.
ಈ ಶುಕ್ರ ಗೌರಿ ಪೂಜೆ ಎದಕ್ ಮಾಡ್ತೀರಿ?
ಹಾ ಗಂಡ ಚಂದ ಇರ್ಲಿ, ನಮಗ ಲಕ್ಷ್ಮಿ ಒಲಿಲಿ, ನಮ್ಮ
ಅಲ್ಲ ಅಲ್ಲ,
ಹಾ ಹೌದು ಹೌದು. ಯಾಕ?
ಹಾ ಮನ್ಯಾಗ ಲಕ್ಷ್ಮಿ ಬರ್ಲಿ.
ಒಬ್ರು ಮಾಡ್ಯಾರ ಅಂತ ಹೇಳಿ ಮಾಡ್ತಾರೆ ಅವ್ರು.
ಹಾಯ್ ಗಂಡ ಚಂದ.
ಏ ಇಲ್ಲ
ಏ ಅವಿ, ಮಗ್ಗಲ ಮನೆಯಾರ ಮಾಡಿರ್ತಾರ, ಐದನೇ ದಿನ ಕುಡಿ ತುಂಬ್ತಾರ, ಬುಕ್ಕ ಇಟ್ಗುಟ್ಲೆ ಇವ್ರು ಚಲೋ.
ಅಪ್ಪ,
ಗಂಡ ಮಕ್ಕಳ ಪರಿಸ್ಥಿತಿ ಯಾರಿಗ್ ಗೊತ್ತು? ವಾರ ಬಾಳೆ ಕಂಬ, ಹೂವ, ಹಣ್ಣು, ಹಂಪ್ಲ.
ನೀನು ತಂದೆ ನಮ್ಮಮ್ಮ. Thank you.
ಏ ಹೌದು, ಸಪ್ಪ ಶುಕ್ರವಾರ ಬಂತಲ್ಲ, ಶುಕ್ರವಾರ ಪೂಜೆ.
ಓಕೆ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ರೊಕ್ಕ ಅಂತ ಯಾಕೆ ಸಾಯ್ತಿ, ರೊಕ್ಕಿದ್ದವಂಗ ಬೆನ್ನ ಹತ್ತಿ. ಆಣಿ ಮಾಡಿ ಹೇಳ್ತನ ಪಲ್ಲು,
ನಿನ್ನ ಚಾಲಿ.
ಆಣಿ ಮಾಡಿ ಹೇಳ್ತನ ಗೆಳತಿ,
ಅಯ್ಯೋ
ಒಬ್ಬನ ಗೂಡ. ಅಣ್ಣ ಅಲ್ವ ಅಣ್ಣ, ನೀವ ಹಾಡ್ತೀರಿ, ಮತ್ತ್ಯಾಕೆ ನಮ್ಮನ್ನ ಕರೆಸಿದ್ರಿ?
ಅಲ್ಲೋಡ ನೀನ.
ಪ್ರೀತಿಯ ಪರಿವಾಳ ಹೋಗಿಂದ ಇಲ್ಲೇನೈತ್ ನಡಿ ಕೆಲಸ.
ಅದಕ್ಕ ಅಲ್ಲ, ಅದಕ್ಕ ಕನ್ನಡ ಸಾಲಿ ಬಾಗ್ಲ ಹಾಕ್ಯಾವಲಿ.
ಅವೇ ಒಂದ್ ಮಾತು ಹೇಳ್ತೀನಿ ನಾ, ಒಂದ್ ಕ್ಲಾಸ್ನ್ಯಾಗ ಮೂವತ್ತು ಹುಡುಗರು ಇರ್ತಾರ,
ಆ ಹೇಳ. ಹಾ,
ಹೌದು,
ಒಟ್ರಿಗೆ ನೌಕರಿ ಸಿಗುತ್ತನು?
ಕೆಲವೊಬ್ರು ಬ್ರಿಲಿಯಂಟ್ ಇದ್ದವ್ರಿಗೆ ಮಾತ್ರ.
Brilliant brilliant.
ದಯವಿಟ್ಟು ಹುಲಿಗಳ ನೌಕರಿಗೋಸ್ಕರ ಯಾವತ್ತೂ ಓದಬೇಡ್ರಿ, ನಿಮ್ಮ ನಿಮ್ಮ ಟ್ಯಾಲೆಂಟ್ಗೋಸ್ಕರ ಸ್ಟಡಿ ಮಾಡ್ರಿ.
ಹಾ
ವಿದ್ಯೆ ನಂಬಿ ಬದಕವಂಗ ಒಂದ್ ದಾರಿ, ಏ ರಟ್ಟಿ ನಂಬಿ ಬದಕವಂಗ ಸಾವಿರಾರು ದಾರಿ.
ಹಾ,
ಎಲ್ಲರ ದುಡ್ಡು ತಿಂದು ಜೀವನ ಮಾಡ್ತೀವಿ ಭೂಮಿ ಮ್ಯಾಗ ನಾವು.
ಏನಿಲ್ಲ. ಏ ಅವ ಅಲ್ ಅವಿ.
ಅಕ್ಕ
ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೈತಿ.
ಹಾ,
ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ. ನಾವು ರೈತರ ಮಕ್ಕಳ ರೈತರಾಗ್ತೀವಿ ನಾವು, ಬೇಕಾದ ಅಲ್ಲಿ ಅದು.
ಹೆಣ್ಣು ಕೊಡೋರು ಯಾರು? ನಿಮ್ಮ ಹಿಂದೆ ಬರೋ ಹೆಣ್ಣು ಎಲ್ಲೈತಿ?
ಅದಕ್ಕ ಮೊನ್ನೆ ಒಂದು ಹಾಡು ಬಿಟ್ಟಿವಿ ನಿಮ್ಮ ಸಂಬಂಧ.
ಏನು
ಯಾವುದು?
ಕಲಿತ ಸಾಲಿ ತೆಲಿಗೆ ಹತ್ತಲಿಲ್ಲ ಈ ಜಗದಾಗ, ಕಲಿತವರಿಗೆ ನೌಕರಿ ಸಿಗಲಿಲ್ಲ.
ಅದಕ್ಕ ನೌಕರಿದವ್ರನ್ನ ಮಾಡ್ಕೋತೀವಿ ನಾವು. ಹೆಂಗ ಹೊಲ್ದಾಗ ಕೆಲಸ ಮಾಡೋರಿಲ್ಲ ನೋವಿ.
ಓಕೆ, thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ಪರಶು ಸೂಡಿ ಅವರ ಸುಮಧುರ ಕಂಠ ಸಿರಿಯಲ್ಲಿ.